ಎಲ್ಲರಿಗೂ ನಮಸ್ಕಾರ. ಆತ್ಮೀಯರು ಭಾಗವತರಾದಂಥ ಧಾರೇಶ್ವರರನ್ನು ನಾವು ಕಳ್ಕೊಂಡಿದ್ದೇವೆ. ಒಡನಾಟ ಜೋಶಿಯವರು ಹೇಳಿದಾಗೆ ಅವರು ಎಲೆಕ್ಟ್ರಿಷಿಯನ್ ಆಗಿರುವ ಕಾಲದಲ್ಲೇ ನಾವೆಲ್ಲ ಒಟ್ಟಿಗೆ ಕ್ಷೇತ್ರಕ್ಕೆ ಹೋದವರು. ಆ ನಂತರದಲ್ಲಿ ಸುದೀರ್ಘವಾದಂಥ ಒಡನಾಟ ಎಲ್ಲ ಇತ್ತು. ಜೊತೆಯಲ್ಲಿ ಅವರು ಮಳೆಗಾಲದ ಎಲ್ಲ ಕಾರ್ಯಕ್ರಮಗಳಲ್ಲೂ ಹೆಚ್ಚಾಗಿ ನಾನು ಇರ್ತಿದ್ದೆ. ವಿಶಿಷ್ಟವಾದಂಥ ಒಂದು ಭಾಗವತರು. ಮತ್ತು ಯಾರಲ್ಲಿ ಯಾವ ಸಾಮರ್ಥ್ಯ ಇದೆ, ಯಾರಲ್ಲಿ ಯಾವ ಯೋಗ್ಯತೆ ಇದೆ, ಯಾರಿಂದ ಏನು ಕೆಲಸವನ್ನು ತೆಗೆದುಕೊಳ್ಬೇಕು ಎನ್ನುವ ಸಾಕಷ್ಟು ಮತ್ತೊಬ್ಬರನ್ನು ಅರಿಯುವ ಗುಣ ಅವರಲ್ಲೂ ಬಹಳ ಇತ್ತು. ಅಂತ ಬುದ್ಧಿವಂತ ಭಾಗವತರವರು. ಆದ್ದರಿಂದಾಗಿ ಎಷ್ಟೋ ಕಲಾವಿದರನ್ನು ಸಿದ್ಧಗೊಳಿಸಿದರು ಅವರು, ಎಷ್ಟೋ ಕಲಾವಿದರಿಗೆ ಬದುಕನ್ನು ಕೊಟ್ಟರು. ಹೊಸ ಪ್ರಸಂಗದಲ್ಲಿ ಒಂದು ವೇಷವನ್ನು ಹೀಗೆ ಮೇಲೆ ಹಾಕಿ ಬಿಟ್ಟರೆ ಒಂದು ಕಲಾವಿದ ಸಿದ್ಧಗೊಳ್ತಾನೆ, ಆ ನಂತರದಲ್ಲಿ ಅವನಿಗೆ ಪ್ರಸಿದ್ಧಿ ಬರ್ತದೆ, ಆ ನಂತರ ಅವನ ಜೀವನ ಒಂದು ದಾರಿಯನ್ನು ಕಂಡುಕೊಳ್ತಾನೆ. ಉದಾಹರಣೆಗೆ ನಮ್ಮ ನೀರ್ಕೋಡು ಶಂಕರ್ ಅವರ ಆಪ್ತ ಮಿತ್ರದ ಪಿಕ್ಚರ್ನ ನಾಗವಲ್ಲಿ, ಹೌದು, ಹೀಗೆ ಆನಂತರ ಪ್ರಸಿದ್ಧಿ ಬಂತು, ಆನಂತರ ಅವರು ಒಂದು ದಾರಿ ಹೀಗೆ ಅದಕ್ಕೊಂದು ನಾಂದಿ ಅಂತ ಆಗ್ತದೆ ಅದು ಅಂತ ಎಷ್ಟೋ ಕಲಾವಿದರಿಗೆ ಅದನ್ನು ಮಾಡಿದ್ದಾರೆ ಅವರು. ನಮ್ಮ ಕಾಳಿಂಗನಾವಡರು ಭಾಸ್ಕರ್ ಜೋಶಿಯವರಿಗೆ ನಾಗಶ್ರೀಯ ಮುಖೇನವಾಗಿ ಒಂದು ಹೊಸ ಇದನ್ನು ಕೊಟ್ಟ ಹಾಗೆ, ಯಾಜಿಯವರಿಗೆ ಶಿಥಿಲನ ಮಾಡುವ ಮುಖೇನವಾಗಿ ಒಂದು ಭದ್ರ ಬುನಾದಿಯನ್ನು ಹಾಕಿಕೊಟ್ಟ ಹಾಗೆ, ಅದೆಷ್ಟೋ ಕಲಾವಿದರಿಗೆ ಆ ರೀತಿ ಭದ್ರ ಬುನಾದಿಯನ್ನು ಹಾಕಿಕೊಟ್ಟರು ಅವರು ಈ ಕ್ಷೇತ್ರದಲ್ಲಿ ಮುಂದುವರಿಯುವುದಕ್ಕೆ. ಜೊತೆಯಲ್ಲಿ ಅವರು ಎಷ್ಟು ಒಳ್ಳೆ ನಿರ್ದೇಶಕರವರು. ಯಕ್ಷಗಾನದಲ್ಲಿ ನಾವು ನಿರ್ದೇಶಕರು ಬಹಳ ಮುಖ್ಯ ಅಂತ ನಾವು ನಾನು ಭಾವಿಸ್ತೇನೆ. ಅದರಲ್ಲಿ ನಿರ್ದೇಶಕತ್ವ ಬಹಳ ಒಳ್ಳೆ ಇತ್ತು ಅವರು. ಒಂದು ಪ್ರಸಂಗವನ್ನು ಹೀಗೆ ಆಡಬೇಕು, ಹೀಗೆ ಆಡಬೇಕು, ಹೀಗಿರಬೇಕು, ಇಲ್ಲಿ ಕಟ್ ಮಾಡಬೇಕು, ಅತ್ಯದ್ಭುತ ಅದು. ಆ ನಿರ್ದೇಶಕರಾಗಿದ್ದರು ಒಳ್ಳೆಯವರು. ನಾನು ಅವ್ರೆಲ್ಲ ತಮಾಷೆಗೆಲ್ಲ ಹೇಳಿದ್ದೆಲ್ಲ ಇತ್ತು, ನೀವು ಭಾಗವತರಾಗೋದಕ್ಕೆಲ್ಲ ಒಳ್ಳೆ ನಿರ್ದೇಶಕರಾಗ್ಬೋದಿತ್ತು ಮಾರ್ರೆ, ನೀವು ಒಳ್ಳೆ ಪಿಕ್ಚರ್ ಫೀಲ್ಡಿಗೆ ಹೋಗಿದ್ರೆ ದೊಡ್ಡ ಡೈರೆಕ್ಟರ್ ಆಗಿ ಬಿಡ್ತಿದ್ರಿ ನೀವು ಅಂತ ಹೇಳಲೇ ಹೇಳಿದ್ದೆ ತಮಾಷೆಗೆ. ಒಂದು ಪ್ರಸಂಗವನ್ನು ಐದು ತಾಸು ಇರುವುದನ್ನು ಅವರದನ್ನು ಕಟ್ ಮಾಡಿ ಒಂದೂವರೆ ತಾಸಿಗೆ, ಎರಡು ತಾಸಿಗೆ ಇಳಿಸ್ತಿದ್ರು. ಆ ಪ್ರಸಂಗ ಎಲ್ಲಿ ಕಟ್ ಮಾಡಿದ್ದಾರೆ ಅಂತ ಸ್ವತಃ ಕಲಾವಿದರಿಗೆ ಗೊತ್ತಾಗದಿದ್ದ ಪರಿಸ್ಥಿತಿ ಇತ್ತು. ಆ ರೀತಿ ಬುದ್ಧಿವಂತಿಕೆ ಇತ್ತು ಅವರಲ್ಲಿ. ಈಗೆಲ್ಲ ನಾವು ಕಟ್ ಮಾಡ್ತೇವೆ ಅದನ್ನು, ಒಬ್ಬ ಮನುಷ್ಯನ ಕೈಯನ್ನು ಕಾಲನ್ನು ಕತ್ತರಿಸಿದ್ದಾಗಿರ್ತದೆ. ಹಾಗಿರಬಾರದು, ಅದು ಒಟ್ಟಂತದಲ್ಲಿ ಹಾಗೆ ಇರಬೇಕು, ಆದರೆ ಕಟ್ ಮಾಡಿದ್ದು ಗೊತ್ತಾಗಬಾರ್ದು, ಕಟ್ಟಾಗಿರಬೇಕು, ಸಮಯ ಮಿತಿಯಾಗಿರಬೇಕು. ಅಂಥ ಬುದ್ಧಿವಂತಿಕೆ ಇತ್ತು ಅವರಲ್ಲಿ. ನಮ್ಮ ಡಿ ಎಸ್ ಶ್ರೀಧರರ ಎಷ್ಟೋ ಹೊಸ ಪ್ರಸಂಗಗಳನ್ನು ನಾವು ಅವರ ಅಷ್ಟಾಹದಲ್ಲಿ, ಉಡುಪಿ ಅಷ್ಟಾಹದಲ್ಲಿ ಆಡಿದ್ದೆವು. ಅದು ನಾಲ್ಕು ತಾಸಿನ ಕಥೆ ಆಗಿತ್ತು. ಅದನ್ನು ಒಂದೂವರೆ ತಾಸಿಗೆ, ಎರಡು ತಾಸಿಗೆಲ್ಲ ಇಳಿಸಿ ಏನು ಅದ್ಭುತವಾದ ನಿರ್ದೇಶನ, ಒಳ್ಳೆ ಆ ಪ್ರಸಂಗ ಯಶಸ್ವಿಯಾಗುವಾಗ ಮಾಡಿದರು.
ಹೀಗೆ ಒಳ್ಳೆಯ ನಿರ್ದೇಶಕರಾಗಿಯೂ ಕಾಣಿಸಿಕೊಂಡವರವರು. ಮತ್ತು ಒಂದು ನಿಯಂತ್ರಣ, ಉಪ್ಪೂರು ನಂತರ ನಾವುಡ್ರ ನಂತರದಲ್ಲಿ ಬಹುಶಃ ಧಾರೇಶ್ವರರೊಬ್ಬರೇ ಆ ರೀತಿಯಾದಂತಹ ನಿಯಂತ್ರಣವನ್ನು ರಂಗದಲ್ಲಿ ಸಂಪೂರ್ಣ ಅವ್ರ ಹಿಡಿತದಲ್ಲಿರ್ತಿತ್ತು. ಅದು ಕತೆ ಹೀಗೆ ಹೋಗಬೇಕು, ಇಷ್ಟೊತ್ತು ಹೋಗಬೇಕು, ಈ ರೀತಿ ಇರಬೇಕು ಎನ್ನುವ ನಿಯಂತ್ರಣವನ್ನು ಸಾಧಿಸಿದವರು ಬಹುಶಃ ಧಾರೇಶ್ವರರೇ ಉಪ್ಪೂರು ನಾವುಡ್ರ ನಂತರದಲ್ಲಿ. ಅದು ಭಾಗವತನಾದವನಿಗೆ ತೀರಾ ಅತ್ಯಗತ್ಯವಾದ ಒಂದು ಸಾಮರ್ಥ್ಯ ಅಂತ ನಾನು ಭಾವಿಸ್ತೇನೆ. ಇಲ್ಲದಿದ್ದರೆ ನನ್ನ ಮನಸ್ಸಿಗೆ ಕಂಡಾಗ ನಾನು ಮಾಡ್ತೇನೆ, ಅವ್ರ ಮನಸ್ಸಿಗೆ ಕಂಡಾಗ ಅವ್ರು ಮಾಡ್ತಾರೆ, ಒತ್ತಡದಲ್ಲಿ ಎಲ್ಲೋ ಹೋಗಿರ್ತದೆ, ಕಾರ್ಯಕ್ರಮ ಚೆಂದ ಆಗೋದಿಲ್ಲ. ಅದನ್ನು ಮಾಡಿಸ್ತಿದ್ರು ಅವರು, ಆ ನಿಯಂತ್ರಣ ಇತ್ತು ಅವರಿಗೆ. ಹೀಗೆ ಅನೇಕ ರೀತಿಯ ಸಾಮರ್ಥ್ಯ. ಅವರು ನಾಟಕ ಮಂಡಳಿ ಇದರಲ್ಲಿ ನಾಟಕ ಕ್ಷೇತ್ರಕ್ಕೂ ಹೋದವರೇ ಅವರು, ಕಂಪನಿ ನಾಟಕಗಳಿಗೂ ಹೋಗಿ ಬಂದವರು ಅವರು. ಸಂಗೀತ ಕ್ಷೇತ್ರ ಎಲ್ಲ ಫೀಲ್ಡಲ್ಲೂ ಗೊತ್ತಿದ್ದರಿಂದಾಗಿ ಕಾರ್ಯಕ್ರಮವನ್ನು ಹೇಗೆ ಚೆನ್ನಾಗಿ ಕಾಣಿಸಬೇಕು ಎನ್ನುವುದ್ರ ಬಗ್ಗೆ ಬಹಳ ಚಿಂತನೆಯನ್ನು ಮಾಡ್ತಿದ್ರು. ಜೊತೆಯಲ್ಲಿ ಒಂದು ವರ್ಷದ ಹೊಸ ಪ್ರಸಂಗ ಬಹುಶಃ ಮಾಡುವಾಗ ಯಾರೂ ತಲೆ ಕಾಯಿಸಿಕೊಳ್ಳದಿದ್ದಷ್ಟು ಅವರು ತಲೆ ಕಾಯಿಸಿಕೊಳ್ತಿದ್ರು. ಆ ಕಲಾವಿದರನ್ನ ಮನೆಗೆ ಕರೆಸಿ ಅಲ್ಲಿ ಅವರಿಗೆ ಯಾವ್ಯಾವುದೋ ನರ್ತನ ಹೇಳಿಕೊಟ್ಟು ಅವರಿಗೆ ಇಂಥದ್ದೇ ಆಗಬೇಕು, ಅದಕ್ಕೆ ಡ್ರೆಸ್ಸಿನ ಬಗ್ಗೆ ಬಹಳ ಚಿಂತನೆಯನ್ನು ಮಾಡಿ ಬಹುಶಃ ಒಂದು ತಿಂಗಳು ಕೆಲಸ ಮಾಡ್ತಿದ್ರೇನೋ ಅವರು. ಕೆಲಸ ಮಾಡಿ ಅದು ಭಾಸ್ಕರ ಜೋಶಿಯವ್ರಿಗೆ ಗೊತ್ತುಂಟದು, ಯಾಕಂದರೆ ಅವರು ಇರುವಾಗ ಎಷ್ಟೋ ಹೊಸ ಪ್ರಸಂಗಗಳಲ್ಲಿ ಅವರು ಇದ್ದವರೇ ಅವರು. ಆ ನೃತ್ಯ ಸಂಯೋಜನೆ ಇತ್ಯಾದಿ ಹೊಸ ಹೊಸ ಯಾವುದೋ ಜಾನಪದ ಗೀತೆಯೋ ಗ್ರೂಪ್ ಡ್ಯಾನ್ಸ್ ಇತ್ಯಾದಿಗಳಿಗೆ ಅದನ್ನೆಲ್ಲವನ್ನ ಮಾಡಿಸಿ ಅದು ಪ್ರಸಂಗ ಸಿದ್ಧವಾಗಿ ಪ್ರದರ್ಶನಗೊಳ್ಳುವ ಹೊತ್ತಿಗೆ ಅದರಲ್ಲಿ ಯಾವ ನ್ಯೂನ್ಯತೆ ಇರಬಾರ್ದು, ಎಕ್ದಮ್ ಹಿಟ್ಟಾಗಬೇಕಪ್ಪ, ಆ ರೀತಿಯಲ್ಲಿ ಸಂಯೋಜನೆ ಮಾಡ್ತಿದ್ರು. ಅದು ಅಲ್ಲದಿದ್ದರೆ ನಾವುಡರ ಭಾರಿ ಉತ್ತುಂಗ ಕಾಲ ಆಗ. ಆ ಹೊತ್ತಿನಲ್ಲಿ ಪೆರ್ಡೂರು ಮೇಳ ಹುಟ್ಟಿದ್ದು. ಒಂದು ಮೇಳ ಬದುಕುವುದು ಅಷ್ಟು ಸುಲಭದ ವಿಚಾರ ಅಲ್ಲವಾಗಿತ್ತು, ಯಾಕಂದರೆ ನಾವುಡರ ಪ್ರಾಬಲ್ಯ ಇತ್ತು ಆ ನಾವುಡರದ್ದಾಗ. ಆ ಹೊತ್ತಿಗೆ ಪೆರ್ಡೂರು ಮೇಳಕ್ಕೆ ಹೋಗಿ ಅದರ ಸಾರಥ್ಯವನ್ನು ವಹಿಸಿಕೊಂಡು ಪೆರ್ಡೂರು ಮೇಳ ಬದುಕಿಸಿದ್ದು ಹುಡುಗಾಟದ ವಿಚಾರ ಅಲ್ಲೇ ಅಲ್ಲ ಅದು. ಇಪ್ಪತ್ತೈದು ವರ್ಷಗಳ ಕಾಲ ಆ ಮೇಳ ಗಟ್ಟಿಯಾಗಿ ನಡೆಯುವ ಹಾಗೆ ನಿಲ್ಲುವ ಹಾಗೆ ಮಾಡಿ ಕೊಟ್ಟವರು ನ ನಿಜವಾಗಿ ಧಾರೇಶ್ವರದವರು. ಅವರಲ್ದಿದ್ರೆ ಆ ಮೇಳ ಅಷ್ಟು ಗಟ್ಟಿಯಾಗಿ ನಿಲ್ಲುವುದಿಲ್ಲವಾಗಿತ್ತು. ಹೀಗೆ ಒಂದು ಮೇಳವನ್ನು ಗಟ್ಟಿಯಾಗಿ ನಿಲ್ಲಿಸುವಲ್ಲಿ ಅವರು ತಮ್ಮ ಸಾಮರ್ಥ್ಯವನ್ನು ಸಂಪೂರ್ಣವಾಗಿ ವಿನಿಯೋಗ ಮಾಡಿದ್ದರು ಅವರು. ಹೀಗೆ ಇನ್ನು ಹೇಳುವುದಕ್ಕೆ ಹೋದರೆ ಭಾಳ ಇದೆ, ಇನ್ನು ಮಾತನಾಡುವವರು ಇದ್ದಾರೆ. ನಿಜವಾಗಿ ಇಲ್ಲಿ ಈ ಸಾರಿ ಅಷ್ಟಾಹವನ್ನು ಡಿಸೆಂಬರಲ್ಲಿ ಮಾಡೋಣ ಅಂತ ಫೋನ್ ಮಾಡಿದ್ರು ನನಗೆ ಅವರು. ಆದರೆ ಅಷ್ಟರೊಳಗೆ ದೇವರವ್ರನ್ನ ಕರೆದುಕೊಂಡ. ಅಗಲಿದಂಥ ಅವರ ಆತ್ಮಕ್ಕೆ ಶಾಂತಿ ದೊರಕಲಿ, ಅವರ ಕುಟುಂಬಕ್ಕೆ ಅದನ್ನು ಆ ನೋವನ್ನು ಭರಿಸುವ ಶಕ್ತಿಯನ್ನು ಭಗವಂತ ಕರುಣಿಸಲಿ. ಈ ಕೊರತೆ ಅನ್ನುವುದು ತುಂಬಿ ಬರುವ ಹಾಗೆ ಭಗವಂತ ಆದಷ್ಟು ಬೇಗ ಅನುಗ್ರಹಿಸಲಿ ಅಂತ ಪ್ರಾರ್ಥಿಸಿ.